ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಕಂಫರ್ಟ್ ಝೋನಿಂದ ಹೊರಗೆ ಬರದೇ ಇದ್ದರೆ ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಪಕ್ಷಿಯ ಉದಾಹರಣೆ ತೆಗೆದುಕೊಂಡು ನಾವು ತಿಳ್ಕೊಳ್ಳೋಣ ಅಂತ ನನಗನ್ನಿಸ್ತಾ ಇದೆ. ಒಮ್ಮೆ ಏನಾಗಿತ್ತು ಫ್ರೆಂಡ್ಸ್, ಒಬ್ಬ ರಾಜ ಇರ್ತಾನೆ, ಅವನಿಗೆ ಸಾಕಷ್ಟು ಜನ ಸ್ನೇಹಿತರಿರ್ತಾರೆ. ಒಬ್ಬ ಸ್ನೇಹಿತ ಆ ರಾಜನಿಗೆ ಎರಡು ಗರುಡ ಪಕ್ಷಿಗಳನ್ನು ಉಡುಗೊರೆಯಾಗಿ ಕೊಡ್ತಾನೆ. ರಾಜ ಅತ್ಯಂತ ಪ್ರೀತಿಯಿಂದ ಅವನ್ನ ಸ್ವೀಕರಿಸ್ತಾನೆ ಮತ್ತು ಅದನ್ನು ಅವೆರಡೂ ಪಕ್ಷಿಗಳಿಗೆ ತರಬೇತಿಯನ್ನು ನೀಡಲಿಕ್ಕೆ ಒಬ್ಬ ತರಬೇತುದಾರನಿಗೆ ಆ ಎರಡು ಪಕ್ಷಿಗಳನ್ನು ಆ ರಾಜ ಕೊಡ್ತಾನೆ. ಕೆಲವು ತಿಂಗಳಾದ ನಂತರ ನನ್ನ ಗರುಡ ಪಕ್ಷಿಗಳು ಏನು ಮಾಡ್ತವೆ, ಅದರ ಅಂದ ಚಂದ ನೋಡಬೇಕು ಅಂತ ಆ ರಾಜ ಆ ಒಂದು ತರಬೇತುದಾರನ್ನು ಕರೆಸ್ತಾನೆ. ಆಗ ತರಬೇತುದಾರ ಬಂದು ಹೇಳ್ತಾನೆ, ಸ್ವಾಮಿ, ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ ಎರಡೂ ಗರುಡ ಪಕ್ಷಿಗಳನ್ನು ಪಳಗಿಸೋಕ್ಕೆ, ಆದರೆ ಒಂದು ಮಾತ್ರ ಅತ್ಯಂತ ರಾಜಗಾಂಭೀರ್ಯದಿಂದ ಅದು ಮೇಲೆ ಹಾರಾಡ್ತಾ ಇದೆ. ಒಂದು ಪಕ್ಷಿ, ಒಂದು ಗರುಡ ಪಕ್ಷಿ ಮಾತ್ರ ಕೊಂಬೆ ಬಿಟ್ಟೆ ಹಾರ್ತಾ ಇಲ್ಲ, ಯಾಕೆ ಅಂತ ತಿಳಿತಾ ಇಲ್ಲ ಅಂತ ಹೇಳ್ಬಿಡ್ತಾನೆ. ಆಗ ಆ ರಾಜನಿಗನ್ನಿಸ್ತದೆ, ಯಾಕಿರ್ಬೋದು ಅಂತ ಅವನು ಅಂದ್ಕೊಂಡು ತನ್ನ ಆಸ್ಥಾನದಲ್ಲಿ ಇರ್ತಕ್ಕಂಥ ವೈದ್ಯರನ್ನು ಕೂಡ ಕರೀತಾನೆ. ಕರೆದು ಆ ಒಂದು ಗರುಡ ಪಕ್ಷಿ ಬಗ್ಗೆ ಹೇಳ್ತಾನೆ, ಅದಕ್ಕೇನಾದರೂ ಅನಾರೋಗ್ಯ ಇದೆಯಾ ಸ್ವಲ್ಪ ಚೆಕ್ ಮಾಡಿ ಅಂತ. ಕೊನೆಗೆ ವೈದ್ಯರು ಹೇಳ್ತಾರೆ, ಇಲ್ಲ ಅದೆಲ್ಲ ಓಕೆ ಇದೆ, ಅದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ಆ ವೈದ್ಯರು ಕೆಲವೊಂದು ಔಷಧೋಪಚಾರ ಮಾಡ್ತಾರೆ. ಆಯಿತು ಸರಿ ಅಂತ ಹೇಳ್ತಾರೆ. ಅಷ್ಟಾದರೂ ಸಹಿತ ಆ ಗಿಡುಗು ಪಕ್ಷಿ ಆ ಕೊಂಬೆನ ಹಾರೋದೇ ಇಲ್ಲ. ಕೊನೆಗೆ ಏನು ಮಾಡ್ತಾನೆ ರಾಜ, ಸರಿ ಇದಕ್ಕೆ ನೈಸರ್ಗಿಕವಾದಂಥ ಏನಾದರೂ ಒಂದು ಚಿಕಿತ್ಸೆಯನ್ನು ಕೊಡಿಸೋಣ ಅಂತ ಒಬ್ಬ ರೈತರಿಗೆ ಕರೀತಾರೆ. ರೈತಗೆ ಕರೆದು ಹೇಳ್ತಾನೆ, ನೋಡು, ಎರಡು ಪಕ್ಷಿಗಳಲ್ಲಿ ಒಂದು ಹಾರ್ತಾ ಇದೆ, ಇದು ಮಾತ್ರ ಕೊಂಬೆ ಬಿಟ್ಟೆ ಮೇಲೆ ಏಳ್ತಾ ಇಲ್ಲ, ಕಾರಣ ಏನಂತ ಗೊತ್ತಿಲ್ಲ, ನೀನೇನಾದರೂ ಇದಕ್ಕೆ ಮಾಡಬಲ್ಲೆಯಾ ಅಂತ. ಆಗ ರೈತ ಹೇಳ್ತಾನೆ, ಸರಿ ಆಯಿತು ದಣಿಗಳೇ, ನಾನು ಮಾ ಅದನ್ನು ಹಾರಿಸ್ತೀನಿ ಅಂತ ಹೇಳ್ತಾನೆ. ಅವನಿಗೆ ಆ ಒಂದು ಗರುಡ ಪಕ್ಷಿನ ಕೊಟ್ಟು ರಾಜ ಹೋಗ್ತಾನೆ. ಮರುದಿವಸ ತನ್ನ ಅರಮನೆಯಿಂದ ಕಿಟಕಿಗಳ ಮುಖಾಂತರ ಹೊರಗಿಣಿಕ್ ನೋಡ್ತಾನೆ. ಆಗ ಸ್ವಚ್ಛಂದವಾಗಿ ಆ ಪಕ್ಷಿ ಆಕಾಶದಲ್ಲಿ ಹಾರಾಡ್ತಾ ಇರ್ತದೆ. ರಾಜನಿಗೆ ವಿಚಿತ್ರ ಅನ್ನಿಸ್ತದೆ, ವೈದ್ಯಕೀಯ ಚಿಕಿತ್ಸೆ ಕೊಡಿಸಿದೆ ಆಗಲಿಲ್ಲ, ಏನೆಲ್ಲ ಪ್ರಯತ್ನ ಮಾಡಿದ್ರೂ ಆಗಲಿಲ್ಲ, ಬಟ್ ಈ ರೈತ ಮಾತ್ರ ಹೇಗೆ ಇದನ್ನು ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ಆ ರೈತನ ಕರೆಸ್ತಾನೆ. ರೈತನ ಕರೆಸಿ, ಏನು ಮಾಡಿದೀಯಾ, ಇದಕ್ಕೇನಾದರೂ ಮಂತ್ರ ಹಾಕಿದೀಯಾ ಅಂತ ರೈತನ ರಾಜ ಕೇಳ್ತಾನೆ. ಆವಾಗ ರೈತ ಅತ್ಯಂತ ವಿನಯದಿಂದ ಹೇಳ್ತಾನೆ, ಏನು ನಾನು ಏನೂ ಮಾಡಲಿಲ್ಲ ರಾಜರೇ, ಅದು ಕುಳಿತಂಥ ಒಂದು ಕೊಂಬೆನ ನಾನು ಕತ್ತರಿಸ್ಬಿಟ್ಟೆ ಅಂತ.
ಆಗ ಕತ್ತರಿಸಿದಾಗ ಅದು ನ್ಯಾಚುರಲಿ ಭೂಮಿಗೆ ನಾನು ಬೀಳ್ತೀನಿ ಅನ್ನುವಂಥ ಒಂದು ಭಯದಿಂದ ಮೇಲೆ ಹಾರಿತು. ಆ ಹಾರಿದ್ದನ್ನೇ ಅದು ನನಗೆ ಈ ವಿದ್ಯೆ ಬರ್ತದೆ ಅಂತ ಅದು ಮೇಲ್ಗಡೆ ಹಾರ್ತಾ ಇದೆ ಇಷ್ಟೇ ಅಂತ ಹೇಳ್ತಾನೆ. ಅಂದರೆ ಇದರಲ್ಲಿ ಏನಾಗುತ್ತೆ, ಅದಕ್ಕೆ ಮೇಲೆ ಹಾರುವ ಶಕ್ತಿ ಇರ್ತದೆ, ಆದರೆ ನಾನು ಹಾರಲಿಲ್ಲ ಅಂದರೂ ನಡೀತದೆ, ಕೂತಲ್ಲೇ ನನಗೆಲ್ಲ ಸಿಗ್ತಾ ಇದೆ, ನಾನ್ಯಾಕೆ ಆ ಕಷ್ಟಪಡಲಿ, ಹಾರಾಡುವಂಥ ಕಷ್ಟಪಡಲಿ ಅಂತ ಅದು ಸೋಂಬೇರಿತನದಿಂದ ತನ್ನ ಜಾಗವನ್ನು ಬಿಟ್ಟು ಕದಲಿರೋದಿಲ್ಲ. ರೈತ ಬಂದ, ಆ ಟೊಂಗೆಯನ್ನು ಕತ್ತರಿಸಿದ. ಆಗ ಅದು ನಾನು ನೆಲಕ್ಕೆ ಬೀಳ್ತೀನಿ ಅಂತ ಅನ್ನುವಂಥ ಒಂದು ಜೀವ ಭಯದಿಂದ ಮೇಲೆ ಹಾರಿತು. ಇಲ್ಲ, ನನಗೆ ಇದೇ ಉತ್ತಮವಾದದ್ದು ಅಂತ ಹಾರ್ತಾನೆ ಹೋಯಿತು. ಆಗ ಅದು ಸ್ವಚ್ಛಂದವಾಗಿ ಹಾರೋದನ್ನು ಕಲೀತು. ಹೀಗೇ ಬಂಧುಗಳೇ, ನಾವೆಲ್ಲರೂ ಅಸಾಮಾನ್ಯ ಪ್ರತಿಭೆಯಿಂದ ಹುಟ್ಟಿರ್ತೀವಿ, ಆದರೆ ಅದರ ಪರಿಚಯ ನಮಗೇ ಇರೋಲ್ಲ. ನಮ್ಮಲ್ಲಿ ಏನಿದೆ ಅನ್ನುವಂಥ ಒಂದು ಪರಿಚಯ ನಮ್ಮಲ್ಲಿ ಇರೋದು ನಮಗೇನೆ ಗೊತ್ತಿರಲ್ಲ. ಅದಕ್ಕಾಗಿ ನಾವು ಒಂದು ಸಾಧಾರಣವಾದ ವಿಷಯ ಕಂಡುಕೊಂಡು ಕೂತ್ಕೊಂಡ್ಬಿಟ್ಟಿರ್ತೀವಿ. ಆದರೆ ವಿಶಾಲವಾದ ಪ್ರಪಂಚದ ಅರಿವೇ ನಮಗೆ ಇರೋದಿಲ್ಲ. ನಮಗನಿಸಿರ್ತದೆ ಇಷ್ಟೇ ನಮ್ಮ ಜೀವನ, ಇಷ್ಟೇ ನಮ್ಮ ಜೀವನ ಅಂತ ನಾವು ಒಂದು ಭಯದಲ್ಲಿ ಬದುಕ್ತಾ ಇರ್ತೀವಿ. ಒಂದು ಸಾರಿ ಆ ಭಯದ ಭಯ ಎನ್ನುವ ಕೊಂಬೆಯನ್ನು ನಾವು ಕತ್ತರಿಸಿದಾಗ ಆ ಒಂದು ಭಯದ ಒಂದು ವಾತಾವರಣದಿಂದ ನಾವು ಸುಲಭವಾಗಿ ಹೊರಗೆ ಬಂದಾಗ ನಮಗೆ ಗೊತ್ತಾಗ್ತದೆ, ಸ್ವನಿರ್ಮಿತವಾದ ಬಂಧನದಿಂದ ನಾವು ಯಾವಾಗ ಮುಕ್ತ ಆಗ್ತೀವಲ್ಲ ಆವಾಗ ನಾವು ಕೂಡ ಆ ಪಕ್ಷಿಯಂತೆ ಗರಿಗೆದರಿ ಹಾರುವ ಭವ್ಯತೆಯನ್ನು ಕಂಡುಕೊಳ್ತೀವಿ ಅಂಥೇಳಿ. ಅದಕ್ಕಾಗಿ ನಾವು ಭಯಮುಕ್ತರಾಗಿ ಬದುಕೋಣ, ಕಂಫರ್ಟ್ ಝೋನನ್ನು ಬಿಟ್ಟು ಹೊರಗೆ ಬಂದು ಶ್ರಮವಹಿಸಿ ದುಡಿಯೋಣ. ಆಗ ಆ ಮೊದಲನೇ ಪಕ್ಷಿ ಹೇಗೆ ಸ್ವಚ್ಛಂದವಾಗಿ ಹಾರ್ತಿತ್ತಲ್ಲ, ಅದೇ ಥರ ಜೀವನವೆಂಬ ಆಕಾಶದಲ್ಲಿ ನಾವು ಕೂಡ ಸ್ವಚ್ಛಂದವಾಗಿ ಹಾರಾಡ್ಬೋದು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಚೆನ್ನಾಗಿತ್ತಲ್ಲ? ಚೆನ್ನಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಒಂದು ಬೆಲ್ ಬಟನ್ ಅದ್ಮಿ. ನಂದು ಚಾನಲ್ ಇದೆ hanamesh kulkarni ಅಂತ. ಧನ್ಯವಾದಗಳು ಫ್ರೆಂಡ್ಸ್, ಧನ್ಯವಾದಗಳು.